ಆ ವಿಡಿಯೋ ನೋಡ್ತಾ ಇರೋರಿಗೆ ಸ್ವಾಗತ. ಇವತ್ತು ಯಾವುದೇ ರೀತಿ ಲಾಂಗ್ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಇವತ್ತು ಶಾರ್ಟ್ ವಿಡಿಯೋ ಮಾಡೋಕ್ಕೋಸ್ಕರ ಅಂತ ಹೊರಗಡೆ ಬಂದಿದ್ವಿ. ಯಾಕಂದ್ರೆ ಇವತ್ತು ಸ್ವಲ್ಪ ಮಳೆ ಜಾಸ್ತಿ ಇದೆ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ, ಆಲ್ಮೋಸ್ಟ್ ಜಾಸ್ತಿ ಮಳೆ ಇರ್ತದೆ. ಹಾಗಾಗಿ ನಾವು ಎಲ್ಲಿ ಇವತ್ತು ಹೋಗ್ಲಿಕ್ಕೆ ಆಗಲಿಲ್ಲ, ಆದ ಕಾರಣದಿಂದಾಗಿ ಇವತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಇಲ್ಲಿ ಒಂದು ಶಾರ್ಟ್ ವಿಡಿಯೋ ಮಾಡ್ಕಂತಂದೇ ಬಂದಿರೋದು, ಇಲ್ಲಿ ಬೇರೆ ಕಡೆ ಹೊರಗಡೆ ಬಂದಿದ್ವಿ. ನಾನು ಮತ್ತು ಏನು ನಮ್ಮ ಜೊತೆ ಯಾವಾಗಲೂ ನಮಗೆ ಸಪೋರ್ಟಾಗಿ ನಿಲ್ಲುವಂಥ ನಮ್ಮ ಬ್ಯೂಟಿಫುಲ್ ವೈಫಿ, ಯಾವಾಗಲೂ ನಾವು ಮಾಡುವಂಥ ವಿಡಿಯೋಗೆ ಯಾವಾಗಲೂ ಸಪೋರ್ಟಾಗಿರ್ತಾಳೆ. ಈಗ ಅವಳು ಕೂಡ ಬರ್ತಾಳೆ ನೋಡಿ, ಮಾತಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ?
ಅವರೆಲ್ಲರೂ ಮಸ್ತಾಗಿರ್ತಾರೆ,
ನಾವು ಅಂತೂ ಮಸ್ತ್ ಅದೀವಿ.
ಎಲ್ಲರೂ ಮಸ್ತಾಗಿರ್ಬೇಕಲ್ಲ. ಹಂಗೆ ನಾವು ಶಾರ್ಟ್ ವಿಡಿಯೋ ಮಾಡೋಕ್ಕಂತ ಬಂದಿದ್ವಿ. ನಾವು ಶಾರ್ಟ್ ಒಂದು ಸ್ಟ್ಯಾಂಡ್ ತೋರಿಸ್ತೀನಿ ನಿಮಗೆ. ಸ್ಟ್ಯಾಂಡ್ ಒಂದು ನಿಮಿಷ ಇಲ್ಲಿ ತೋರಿಸ್ತೇನೆ ಅಂತೆ. ಹಾಂ, ಇಲ್ಲಿ ನೋಡ್ತಾ ಇರ್ಬೋದು, ಇದೇ ಸ್ಟ್ಯಾಂಡಿಂದ ನಾವು ಮಾಡೋದು. ಇದು ಮನೆಯಲ್ಲಿ ರೆಡಿ ಮಾಡಿದಂಥ ಒಂದು ಸ್ಟ್ಯಾಂಡ್ ಇದು. ಇದೇ ಸ್ಟ್ಯಾಂಡನ್ನು ಬಳಸ್ಕೊಂಡು ನಾವು ವೀಡಿಯೋಸ್ಗಳನ್ನೆಲ್ಲ ಮಾಡ್ತೀವಿ. ಇನ್ನು ಅದರ ಜೊತೆ ಸೆಲ್ಫಿ ಸ್ಟ್ಯಾಂಡನ್ನು ಬಳಸ್ತೀನಿ ನಾನು ವಿಡಿಯೋ ಮಾಡಲಿಕ್ಕೆ. ಮತ್ತು ಮೈಕ್ ಕೂಡ ಉಂಟು ನಮ್ಮ ಹತ್ರ. ಮೈಕ್ ಅದು KA8 ಅಂತ ಬರ್ತದೆ, ಚೆನ್ನಾಗಿ ಬರ್ತದೆ. ಆಲ್ಮೋಸ್ಟ್ ಯೂಸ್ ಮಾಡ್ಬೋದು, ಆದರೆ ಜಾಸ್ತಿ ಸೌಂಡ್ ಇದ್ದರೆ ತೊಗೊಳ್ಳೋದಿಲ್ಲ K8 mic. ಅದಕ್ಕೆ ಸಿಗ್ತವೆ, ನಾವು ಎಷ್ಟು ರೊಕ್ಕ ಕೊಡ್ತೀವಿ ಅಷ್ಟು ಚೆನ್ನಾಗಿರೋ ಮೈಕ್ ಸಿಗ್ತವೆ, ತೊಗೋಬೇಕು. ಯೂಸ್ ಮಾಡಬೇಕಾದ್ರೆ ಮೊದಲು ರೊಕ್ಕ ಹಾಕ್ಬೇಕು, ಆಮೇಲೆ ತೊಗೋಬೇಕು. ಅದೇ ನಾವು
ನಾವು ಮೈಕಿಗೆ ಒಂದ್ 500 ರೂಪಾಯಿ ಕೊಟ್ಟಿವ ಅಷ್ಟ, ಮತ್ ಮುಂದ್ ತಗೋಬೇಕಿನ್ನ.
ಚೆನ್ನಾಗಿರೋ ಮೈಕ್ನ ಪರ್ಚೇಸ್ ಮಾಡ್ಬೇಕು ಅನ್ನೋದಿದೆ. ನೋಡಿರಿ, ಅದು ಯಾವಾಗ ಟೈಮ್ ಬರ್ತದೋ ಗೊತ್ತಿಲ್ಲ. ಚೆನ್ನಾಗಿರೋ ಮೈಕ್ನ ಪರ್ಚೇಸ್ ಮಾಡ್ತೀವಿ, ಚೆನ್ನಾಗಿರೋ ಪರ್ಚೇಸ್ ಮಾಡಿ. ಯಾಕಂದ್ರೆ ಇವಾಗ ಲಾಗ್ ವಿಡಿಯೋ ಮಾಡ್ತಿದ್ವಲ್ಲ, ಹಂಗಾಗಿ ಚೆನ್ನಾಗಿರೋ ಮೈಕ್ ಬೇಕಾಗ್ತದೆ, ಬೇಕೇ ಬೇಕು ಮೈಕ್. ಮೈಕ್ ಇಲ್ಲದೆ ಲಾಗ್ ವಿಡಿಯೋ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈಗ ಯಾವ್ದಾದ್ರು ಮೋಟಿವೇಶನ್ ವಿಡಿಯೋ ಮಾಡೋಕ್ಕಂತ ಹೊರಟ್ರೆ ಅಲ್ಲಿ ಏನು ಗೊತ್ತಾ, ನಾವು ಎಡಿಟ್ ಅಪ್ಲಿಕೇಶನಲ್ಲಿ ನಾವು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾಯಿದ್ವಿ. ಆದರೆ ಇದು ಲಾಗ್ ವಿಡಿಯೋದಲ್ಲಿ ಅದೆಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ, ಭಾಳಷ್ಟು ಕಷ್ಟ ಆಗ್ತೈತಿ. ಆದರೆ ಅದು ಅಷ್ಟು ಪರ್ಫೆಕ್ಟ್ ಅನ್ಸಂಗಿಲ್ಲ. ಅದಕ್ಕೋಸ್ಕರ ಒಂದು ಒಳ್ಳೆ ಮೈಕ್ ತೊಗೋಬೇಕನ್ನೋ ಪ್ಲ್ಯಾನಿಂಗ್ ಐತಿ. ಮೊಬೈಲ್ ಕ್ಯಾಮ್ರಾದದು ಅಷ್ಟೊಂದು ಚಿಂತೆ ಇಲ್ಲ, ಯಾಕಂದ್ರೆ ಅದು ಕ್ಯಾಮ್ರಾ ಆಲ್ಮೋಸ್ಟ್ ಚೆನ್ನಾಗೈತಿ. ಇನ್ನೂ ಎಷ್ಟು ದಿನ ನಡೀತದೆ ನಡೀಲಿ ಇದೇ ಕ್ಯಾಮ್ರಾದಿಂದ, ನೋಡುವ.
ಮುಂದೆ ಏನೇನು ಆಗ್ತದೆ ಏನೋ ಅಂತ. ಯಾಕಂದ್ರೆ ನಾ ಇನ್ನೊಂದು ನಿಮಗೆ ಹೇಳಬೇಕು, ನಾವು ಹೊಸ ಯೂಟ್ಯೂಬ್ ಚಾನಲ್ ಏನು ಓಪನ್ ಮಾಡಿದ್ವಲ್ಲ, ಅದಕ್ಕೆ ಭಾಳಷ್ಟು ಒಳ್ಳೆ ರೀತಿ ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ ಎಲ್ಲರೂ. ಮುಂಚೆ ಒಂದು ಚಾನಲ್ ಇತ್ತು ಅದರ ರವಿ ಮಡಿಕೇರಿ ಅಂತ. ಆ ಚಾನಲಲ್ಲಿ ಅದು ಕೂಡ ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಅದರಲ್ಲಿ ನಾನು ಮೋಟಿವೇಶನ್ ಕಂಟೆಂಟ್ ಕೊಡ್ತಿದ್ದೆ ನಾನು. ಹಾಗಾಗಿ ಅದು ಅಷ್ಟೊಂದು ಇದಾಗಲಿಲ್ಲ, ಕೊಡ್ಲಿಕ್ಕೆ ಆಗಲಿಲ್ಲ. ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಿದ್ದೆ ನಾನು. ಶಾರ್ಟ್ ಫಿಲ್ಮ್ಸಲ್ಲಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಅದಕ್ಕೆ ಭಾಳಷ್ಟು ಕ್ಯಾರೆಕ್ಟರ್ಗಳಿರ್ತಾವೆ. ಒಂದು ಶಾರ್ಟ್ ಫಿಲ್ಮ್ ಮಾಡ್ತೀವಿ ಅಂದರೆ ಅದಕ್ಕೆ ಭಾಳಷ್ಟು ಕ್ಯಾರೆಕ್ಟರ್ಗಳು ಬೇಕಾಗ್ತವೆ. ಆದರೆ ಅಷ್ಟು ಜನರನ್ನು ಹೊಂದ್ಸೋಕೆ ಆಗೋದಿಲ್ಲ. ಯಾಕಂದರೆ ಎಲ್ಲರೂ ಅವ್ರವ್ರ ಜವಾಬ್ದಾರಿಯಲ್ಲಿ ಅವರು ಬ್ಯುಸಿ ಆಗಿಬಿಟ್ರು. ಹಾಗಾಗಿ ನಾವು ಆ ಚಾನಲ್ ಜಾಸ್ತಿ ದಿನ ನಡೆಸ್ಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಅಂತಂದರೆ ವಾಪಸ್ ನಾವು ಯೂಟ್ಯೂಬರ್ ಆಗಬೇಕನ್ನೋ ಸಲುವಾಗಿನೇ ಮತ್ತೆ ವ್ಲಾಗ್ ಚಾನಲ್ಲ ಸ್ಟಾರ್ಟ್ ಮಾಡಿದ್ದು.
ಅದು YouTube channel name KA 37 Raj Ammu ಅಂತೇಳಿ ಯೂಟ್ಯೂಬ್ ಚಾನಲ್.
ಅದೊಂದು ಈಗ ಹೇಳ್ದೆ ನಾನು ಮರ್ತಿದ್ದೆ. ಯಾಕಂದರೆ ನಾನು ಮುಂಚೆ ರವಿ ಕನ್ನಡಿಗ ಅಂತಂದು ಹಾಕಿದ್ದೆ ನಾನು. ರವಿ ಕನ್ನಡಿಗ ಅಂತ ಯೂಟ್ಯೂಬಲ್ಲಿ ಹಾಕಿದ್ರೆ ಸುಮಾರು ಒಂದು ಲಿಸ್ಟೇ ಬರ್ತಿತ್ತು. ಅದು ಸರಿ ಆಗೋದಿಲ್ಲ. ಈಗ ನಮ್ಮ ಚಾನಲಲ್ಲಿ ಯಾರು ಸರ್ಚ್ ಮಾಡಿದರೆ ನಮ್ಮ ಚಾನಲ್ ಅಷ್ಟೇ ಬರಬೇಕು, ಅದು ಚೆನ್ನಾಗಿರ್ತದೆ. ಆದರೆ ಈಗ ನಾವು ಯಾವ ಒಂದು ಹೆಸರು ಸರ್ಚ್ ಮಾಡಿದರೆ ಏಳೆಂಟು ಚಾನಲ್ ಬಂದರೆ ಅದು ಅಷ್ಟು ಪರ್ಫೆಕ್ಟ್ ಅನಿಸೋದಿಲ್ಲ. ಅದು ನೀವು ಕೇಳ್ಬೋದು, KA 37 ಏನು ಅಂತ. 37 ಕೊಪ್ಪಳ ಡಿಸ್ಟಿಕ್ ಇದು 37 ಅಂತ ಬರ್ತದೆ. ನೀವು ಬೋರ್ಡ್ ಮೇಲೆ ನೋಡ್ಬೋದು, ವೆಹಿಕಲ್ಸ್ ಬೋರ್ಡ್ ಮೇಲೆ ಇರ್ತದೆ KA 37, ಅದು ಕೊಪ್ಪಳ ಸಂಕೇತ. ಹಾಗಾಗಿ ನಮ್ಮ ಕೊಪ್ಪಳನೇ ಅದು. ಆದ ಕಾರಣದಿಂದಾಗಿ ನಾವು KA 37 ಅನ್ನೋದನ್ನು ಇಟ್ಕೊಂಡಿದ್ದು. ನೋಡ್ಬೇಕು, ಅದ್ರ ಚಾನಲ್ ಹೆಸರೆಲ್ಲ ಚೆನ್ನಾಗಿದೆ. ಅದ್ರ ಬಗ್ಗೆ ಸ್ವಲ್ಪ ಅದು ಯಾರಿಗೆ ಏನಾದ್ರು ಅನಿಸಿದರೆ ಕಮೆಂಟ್ ಮಾಡಿ, ಆ ಚಾನಲ್ ಏನೇನು ಹಂಗೆ ಹಿಂಗೆ ಅಂತ. ಯಾಕಂತಂದರೆ ಹೊಸ್ದಾಗಿ ಶುರು ಮಾಡಿದ್ದೀವಲ್ಲ, ಅಷ್ಟೊಂದು ಇನ್ಫಾರ್ಮೇಷನ್ ಇಲ್ಲ. ಇನ್ನೊಂದು ಹೇಳಬೇಕು, ಹೋದ ಸರಿ ನಾನು ಯಾವುದು ಬೀಚ್ ಬಗ್ಗೆ ಒಂದು ವಿಡಿಯೋ ಬಿಟ್ಟಿದ್ದೆ ನಾನು. ಅದು ನಾವು ಮಾಡಿರೋ ಒಂದು ಮಿಸ್ಟೇಕಿಂದ ಅದಕ್ಕೆ ಕಾಪಿರೈಟ್ ಸ್ಟ್ರೈಕ್ ಬಂದ್ಬಿಡುತ್ತೆ. ಅದೇನು ಮಾಡಲಿಕ್ಕೆ ಬರೋದಿಲ್ಲ. ನಾವು ರೀ ಅಪ್ಲೋಡ್ ಮಾಡ್ಬೋದು ಅದನ್ನು. ಆದರೆ ರೀ ಅಪ್ಲೋಡ್ ಮಾಡಿದ್ರೆ ಸಹ ಅದು ಅಷ್ಟು ಪರ್ಫೆಕ್ಟ್ ಅನಿಸೋದಿಲ್ಲ ರೀ ಅಪ್ಲೋಡ್ ಮಾಡಿದ್ರೆ ಅಂತಂದ್ರೆ. ಹಾಗಾಗಿ ಅದರಿಂದ ನಮಗೆ ವಾಚಿಂಗ್ ಟೈಮ್ ಕೌಂಟ್ ಆಗಂಗಿಲ್ಲ. ಯಾಕಂದ್ರೆ ನಾನು ಅದು ವಿಡಿಯೋ ಮಾನಿಟೈಸೇಷನ್ ಅಪ್ಲೈ ಮಾಡ್ಬೇಕಾದ್ರೆ ಆ ವಿಡಿಯೋ ನಾನು ಡಿಲೀಟ್ ಮಾಡಲೇಬೇಕು. ಡಿಲೀಟ್ ಮಾಡಲಿಲ್ಲ ಅಂತಂದ್ರೆ ಅದು ಮಾನಿಟೈಸೇಷನ್ ಅಪ್ಲೈ ಆಗೋದಿಲ್ಲ ವಿಡಿಯೋ. ಹಾಗಾಗಿ ಅದನ್ನು ಡಿಲೀಟ್ ಮಾಡಲೇಬೇಕಾಗ್ತದೆ. ನೋಡುವ, ಇನ್ನು ಮುಂದೆ ಹಿಂದೆ ಆಗಿರೋ ತಪ್ಪನ್ನು ಮಾಡೋದು ಬೇಡ. ಯಾಕಂದ್ರೆ ನಾನು ಕಲ್ತಿದ್ದೀನಿ, ಸುಮಾರು ಕಲ್ತಿದ್ದೀನಿ ಹೆಂಗೆ ಏನು ಅಂತ. ಆದರೆ ಸ್ವಲ್ಪ ಅದರಲ್ಲಿ ಮಿಸ್ಟೇಕ್ ಆದದ್ದು ಮೊನ್ನೆ ನಾನು ವಾಪಸ್ ಚೆಕ್ ಮಾಡಲಿಲ್ಲ ನಾನು, ಅದೇ ನನ್ನ ತಪ್ಪಾಗಿರೋದು. ಇರಲಿ, ನಿಮ್ಮ ಸಪೋರ್ಟ್ ಒಂದಿದ್ದರೆ ಅಂತ 10 100 ವಿಡಿಯೋ ಮಾಡ್ತೀನಿ ನಾನು. ಆ ಧೈರ್ಯ ನನ್ನಲ್ಲಿದೆ. ನೋಡುವ, ಮತ್ತೆ ಮುಂದಿನ ಒಂದು ಲಾಂಗ್ ವಿಡಿಯೋದಲ್ಲಿ ಸಿಗ್ತೀವಿ. ಅವಾಗವಾಗ ಲೈವ್ ಕೂಡ ಮಾಡ್ತಾ ಇರ್ತೀನಿ. ಲೈವ್ ವಿಡಿಯೋದಲ್ಲಿ ಜಾಯ್ನ್ ಆಗಿ ಮತ್ತು ಆದಷ್ಟು ಈ ಒಂದು ಲೈವ್ಗೆ ಯಾರ್ಯಾರು ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆ ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ.
ಅದನ್ನ ಅಪ್ಲೋಡ್ ಮಾಡ್ರಿ, ಮಾಡ್ತೀರಾ?
ಹ್ಞೂ.